ಎಲ್ಲರಿಗೂ ನಮಸ್ತೆ. ರಾಮನವಮಿಯ ಮಾಹಿತಿ ನಿಮಗಾಗಿ. Rama Navami ದಿನ ಸಂಪತ್ತು ವೃದ್ಧಿಗೆ ಏನೆಲ್ಲ ದಾನ ಮಾಡಬೇಕು, ಕಷ್ಟಗಳ ನಿವಾರಣೆಗೆ ಹೀಗೆ ಮಾಡಿ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಶ್ರೀರಾಮನವಮಿಯನ್ನು ಆಚರಿಸುತ್ತೇವೆ. ರಾಮನ ಜನ್ಮವಾರ್ಷಿಕೋತ್ಸವದ ದಿನದಂದು ಸೀತಾರಾಮನ ಕಲ್ಯಾಣವನ್ನು ಸಹ ಬಹಳ ಆಡಂಬರದೊಂದಿಗೆ ಆಚರಿಸಲಾಗುತ್ತೆ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅವಿವಾಹಿತ ವ್ಯಕ್ತಿಗಳು ಈ ದಿನದಂದು ಕೆಲವು ಕ್ರಮಗಳನ್ನು ತೆಗೆದುಕೊಂಡರೆ ಮದುವೆಯಲ್ಲಿನ ಅಡೆತಡೆಗಳನ್ನು ಸಹ ತೆಗೆದುಹಾಕಲಾಗುತ್ತದೆ. Rama Navami ದಿನ ಏನನ್ನು ದಾನ ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಬಾರದು, ಇಲ್ಲಿದೆ ಮಾಹಿತಿ. ದಾನ ಮಾಡುವಾಗ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಶ್ರೇಷ್ಠರಿಗೆ ಅಥವಾ ಶ್ರೀಮಂತರಿಗೆ ದಾನ ಮಾಡಬಾರದು, ಆದರೆ ಇತರರ ಅಗತ್ಯತೆಗಳಿಗೆ ಅನುಗುಣವಾಗಿ ದಾನ ಮಾಡಬೇಕು. ಶ್ರೀರಾಮನವಮಿಯ ದಿನದಂದು ಹತ್ತಿರದ ರಾಮ ದೇವಾಲಯಕ್ಕೆ ಹೋಗಿ ದೀಪವನ್ನು ಬೆಳಗಿಸಿ ಪ್ರಸಾದವನ್ನು ಅರ್ಪಿಸಬೇಕು. ಪೂಜೆಯ ನಂತರ ಪ್ರಸಾದವನ್ನು ವಿತರಿಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ದುರ್ಗಾದೇವಿಯ ಆಶೀರ್ವಾದವನ್ನು ತರುವ ರಾಮನವಮಿಯಂದು ಅವಿವಾಹಿತ ಹುಡುಗಿಯರಿಗೆ ಆಹಾರವನ್ನು ನೀಡಬೇಕು. ಇದು ಕೂಡ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ವಿಶೇಷವಾಗಿ ಅನ್ನದಾನವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಹಸಿದವರಿಗೆ ಅಥವಾ ಬಡವರಿಗೆ ಆಹಾರವನ್ನು ನೀಡಿದರೆ ಶ್ರೀರಾಮನು ಸಂತೋಷ ಪಡುತ್ತಾನೆ. ಆಹಾರವನ್ನು ದಾನ ಮಾಡುವಾಗ ರುಚಿಕರವಾದ ಆಹಾರವನ್ನು ದಾನ ಮಾಡಿ. ಹಳಸಿದ ಆಹಾರ ಮತ್ತು ಕೆಟ್ಟ ಆಹಾರವನ್ನು ಯಾರಿಗೂ ಕೊಡಬೇಡಿ. ನೀವು ಹಾಗೆ ಮಾಡಿದರೆ ಅನ್ನಪೂರ್ಣ ದೇವಿ ಕೋಪಗೊಳ್ಳುತ್ತಾಳೆ. ಶ್ರೀರಾಮನವಮಿಯಂದು ದೇವಾಲಯದಲ್ಲಿ ಕುಂಕುಮವನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನೀವು ಸಾಕಷ್ಟು ಒಳ್ಳೆಯ ಫಲಗಳನ್ನು ಹೊಂದುವಿರಿ. ರಾಮನವಮಿಯ ದಿನದಂದು ಬಡ ಜನರಿಗೆ ಬಟ್ಟೆ ಮತ್ತು ಆಹಾರವನ್ನು ನೀಡಿದರೆ ನೀವು ವಿಶೇಷ ಫಲಿತಾಂಶವನ್ನು ಪಡೆಯುತ್ತೀರಿ. ಅದೃಷ್ಟ ನಿಮ್ಮ ಪರವಾಗಿರುತ್ತದೆ. ಈ ದಿನ ಹಾಲಿನಲ್ಲಿ ಸ್ವಲ್ಪ ಕೇಸರಿಯನ್ನು ಸೇರಿಸಿ ದೇವರಿಗೆ ಅಭಿಷೇಕ ಮಾಡುವುದು ಉತ್ತಮ. ಇದು ಮಾಡುವುದರಿಂದ ಯಾವುದೇ ಹಣಕಾಸಿನ ತೊಂದರೆಗಳು ಇರುವುದಿಲ್ಲ ಮತ್ತು ಹಣದ ಕೊರತೆ ಇರುವುದಿಲ್ಲ. ಸಂಪತ್ತು ಮತ್ತು ಸಮೃದ್ಧಿಗಾಗಿ ಏನು ಮಾಡಬೇಕು?
ರಾಮನವಮಿಯ ದಿನದಂದು ಸಂಪತ್ತು ಮತ್ತು ಸಮೃದ್ಧಿಗಾಗಿ ಮನೆಯ ಮುಖ್ಯದ್ವಾರದ ಬಳಿ 11 ದೀಪಗಳನ್ನು ಬೆಳಗಿಸಬೇಕು. ರೋಗಗಳನ್ನು ತೊಡೆದುಹಾಕಲು ಈ ದಿನ ಹನುಮಂತನನ್ನು ಪೂಜಿಸುವುದು ಮತ್ತು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದು ಸೂಕ್ತ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.